ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ, ನಾನು ಶೋಭಾ. ಇವತ್ತಿನ ರೆಸಿಪಿ ಸಾಂಬಾರ್ ಪೌಡರ್ನ ಮಾಡ್ತಾ ಇದ್ದೀನಿ. ನಾವು ನಾನ್ ವೆಜ್ಗಳಲ್ಲಿ ಬಳಸುವಂತಹ ಸಾಂಬಾರ್ ಪೌಡರ್ನ ಮನೆಯಲ್ಲೇ ನೀವು ಸುಲಭವಾಗಿ ಮಾಡ್ಕೊಳ್ಬೋದು. ಇದನ್ನು ನೀವು ಫಿಶ್ ಸಾಂಬಾರ್ಗೆ, ಮಟನ್ನು, ಹಾಗೆ ಚಿಕನ್ ಸಾಂಬಾರ್ಗೆ ಅಥವಾ ಮೊಟ್ಟೆ ಸಾಂಬಾರ್ಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾನಿಲ್ಲಿ ಮಸಾಲೆ ಪೌಡರ್ನ ಹೇಗೆ ಮನೇಲಿ ತುಂಬ ಸುಲಭವಾಗಿ, ಸರಳವಾಗಿ, ರುಚಿಕರವಾಗಿ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನಿಲ್ಲಿ ನೋಡಿ ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ಇರುವಂತಹ ಮೆಣಸಿನ್ಕಾಯಿನ ಇಲ್ಲಿ ಬಳಸ್ತಾ ಇದ್ದೀನಿ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಸುಮಾರು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇದನ್ನು ಒಂದು ಚೆನ್ನಾಗಿರುವಂತಹ ಒಂದು ಬಟ್ಟೆನಲ್ಲಿ ಒರೆಸಿ ನಂತರ ನಾನು ಇದನ್ನು ಬಿಸಿಲಲ್ಲಿ ಸುಮಾರು ಒಂದು ಎರಡರಿಂದ ಮೂರು ದಿನ ನಾನು ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ನಾವು ಚೆನ್ನಾಗಿ ನಾವು ಬಿಸಿಲಲ್ಲಿ ಗರಿಗರಿಯಾಗಿ ಒಣಗಿಸಿ ನಾವು ಪೌಡರ್ ಮಾಡ್ಕೊಳ್ಳೋದ್ರಿಂದ ಒಂದು ವರ್ಷದ ತನಕ ಕೂಡ ಪುಡಿ ಹಾಳಾಗೋದಿಲ್ಲ, ಫ್ರೆಶ್ ಆಗೇ ಇರುತ್ತೆ. ನಂತರ ಕಾಲು ಕೆ ಜಿ ಬ್ಯಾಡಗಿ, ಇದು ಕೂಡ ಒಂದು ಒಳ್ಳೆ ಕ್ವಾಲಿಟಿನಲ್ಲಿರುವಂಥದ್ದನ್ನು ಇಲ್ಲಿ ಬಳಸಿ. ನಂತರ ಇಲ್ಲಿ ಧನಿಯಾ, ಇದು ಅರ್ಧ ಕೆ ಜಿ. ನೋಡ್ತಾ ಇದ್ದೀರಾ, ಎಲ್ಲ ಕೂಡ ತುಂಬಾ ಚೆನ್ನಾಗಿರುವಂಥದ್ದು ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಂತರ ಕಾಲು ಕೆ ಜಿ ಕಡಲೆಕಾಳು, ಇದು ಕೂಡ ಕ್ಲೀನ್ ಮಾಡಿ ನಾನಿಲ್ಲಿ ತೊಗೊಂಡಿದ್ದೀನಿ. ಯಾಕಂದರೆ ಒಳಗಡೆ ಕಲ್ಲು ಮತ್ತು ಕಸ ಎಲ್ಲ ಇದ್ದೇ ಇರುತ್ತೆ. ಸೊ ಚೆಕ್ ಮಾಡಿಕೊಂಡು ನಂತರ ಬಳಸಿ. ನಂತರ ಇಲ್ಲಿ ನಾನು ಮೆಂತ್ಯದ ಕಾಳನ್ನು ಒಂದು ಸುಮಾರು ಒಂದು ನಾಲ್ಕು ಟೇಬಲ್ ಸ್ಪೂನ್ ಬಳಸಿದ್ದೀನಿ, ಅಂದರೆ ಒಂದು ಐವತ್ತು ಗ್ರಾಮ್ ಅಂದ್ಕೊಳ್ಳಿ. ಹಾಗೆಯೇ ಒಂದು ಅರಿಶಿನದ ಕೊಂಬು ಒಂದು ಒಂಬತ್ತರಿಂದ ಹತ್ತು, ಇಷ್ಟೇ ನಾನಿಲ್ಲಿ ಬಳಸ್ತಾ ಇರುವಂಥದ್ದು. ಹಾಗೆ ನೀವಿಲ್ಲಿ ಕ್ವಾಂಟಿಟಿನ ಒಂದು ಕಾಲು ಕೆ ಜಿಗೂ ಕೂಡ ನೀವಿಲ್ಲಿ ಮಾಡ್ಕೊಳ್ಬೋದು. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಆರೋಗ್ಯದ ಅಡುಗೆ ಚಾನಲ್ನ ಯಾರೆಲ್ಲ ಮೊದಲನೇ ಬಾರಿ ಬಂದು ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇವಾಗ ಮೊದಲನೇದಾಗಿ ನೋಡಿ, ನಾನಿಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಇರುವಂತಹ ತಳನ ಇರುವಂತಹ ಪಾತ್ರೆನ ಇಲ್ಲಿ ಬಳಸಿ, ಹಾಗೆಯೇ ಸ್ವಲ್ಪ ಅಗಲ ಇರಬೇಕು ನಾವು ಮೆಣಸಿನ್ಕಾಯಿ ಹುರ್ಕೊಳ್ಳೋದಕ್ಕೆ. ಹಾಗೆ ನೀವಿಲ್ಲಿ ಬೇಕಾದರೆ ಪಾತ್ರೆನಲ್ಲೂ ಕೂಡ ನೀವಿಲ್ಲಿ ಮಾಡ್ಕೊಳ್ಬೋದು, ಬಟ್ ಸ್ಟೀಲನ್ನ ಬಳಸೋದು ಬೇಡ, ಅದು ಬೇಗನೆ ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಫಸ್ಟು ನಾನಿಲ್ಲಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ನಾವು ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಸುಮಾರು ಒಂದು ಐದು ನಿಮಿಷ ನಾವು ಇದನ್ನು ಹುರ್ಕೊಂಡ್ರೆ ಸಾಕು. ತುಂಬಾ ಕೂಡ ರೋಸ್ಟ್ ಮಾಡ್ಕೊಳ್ಳೋದು ಬೇಡ, ಆಮೇಲೆ ಬಣ್ಣ ಕಪ್ಪಾಗಿ ಬರುತ್ತೆ, ಹಾಗಾಗಿ ತುಂಬ ಜಾಸ್ತಿನೂ ಸೀಸೋದು ಬೇಡ. ನೋಡ್ತಾ ಇದ್ದೀರಲ್ಲ, ಕೈಗೆ ಸ್ವಲ್ಪ ಬಿಸಿ ಆಗಬೇಕು, ಹಾಗೆ ಗರಿಗರಿಯಾಗಿ ಕೂಡ ಇದು ನಾವು ಹುರ್ಕೋಬೇಕಾಗುತ್ತೆ. ಇವಾಗ ಹುರ್ದಿದ್ದಾಗಿದೆ. ನಂತರ ಇವಾಗ ನೋಡಿ, ಈ ಕಡೆ ಇನ್ನೊಂದು ಪಾತ್ರೆ ಕೂಡ ಇಟ್ಟಿದ್ದೀನಿ, ಅದಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕು. ಬಟ್ ಲೋ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಮನೆಯೆಲ್ಲ ಘಾಟ್ ಬರ್ಸೋಕ್ಕೆ ಹೋಗಬೇಡಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಅಂದರೆ ಯಾರಿಗೂ ಕೂಡ ಕೆಂಪು ಬರೋದಿಲ್ಲ, ನಿಧಾನವಾಗಿ ಮಾಡ್ಕೊಳ್ಳಿ.
ಫಸ್ಟು ನೋಡಿ, ಈಗ ಅದು ಒಂದು ಒಬ್ಬೆ ಆಯಿತು. ಈಗ ಇನ್ನೊಂದು ಸಲ ಈಗ ಹುರ್ಕೊಳ್ತಾ ಇದ್ದೀನಿ. ನೀವು ಹುರ್ಕೊಳ್ಬೇಕಾದ್ರೆ ಈ ಥರ ವುಡನ್ ಸ್ಪೂನ್ ಇದ್ದರೆ ಈ ಥರ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಇದು ಫ್ರೈ ಆಗುತ್ತೆ ಈ ರೀತಿ ನಾವು ಹುರ್ಕೊಳ್ಳೋದ್ರಿಂದ. ಈಗ ಇದು ಕೂಡ ಹುರ್ಕೊಂಡಿದ್ದಾಗಿದೆ, ಅದನ್ನು ಕೂಡ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ನಂತರ ಇವಾಗ ಬ್ಯಾಡ್ಗಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ಯಾಡ್ಗಿ ಬಂದು ಕಲ್ಲರಿಗೆ ನಾನಿಲ್ಲಿ ಬಳಸ್ತಾ ಇರೋವಂಥದ್ದು. ತುಂಬಾ ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಇದನ್ನು ಕೂಡ ಒಂದು ಐದು ನಿಮಿಷ ನಾನು ಇದನ್ನು ಹುರ್ಕೊಳ್ತೇನೆ. ನೋಡಿ, ಇದು ಕೂಡ ಹುರಿದಿದ್ದಾಗಿದೆ. ಇದನ್ನು ಕೂಡ ಇವಾಗ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಚಕ್ಕೆ ಲವಂಗ ಅದೆಲ್ಲ ಏನೂ ಬಳಸ್ತಾ ಇಲ್ಲ. ಯಾಕೆಂತ ಅಂದರೆ ನೀವು ರುಬ್ಕೊಳ್ಬೇಕಾದ್ರೆ ತೆಂಗಿನಕಾಯಿ ಜೊತೆಯಲ್ಲಿ ಚಕ್ಕೆ ಲವಂಗ ಕೂಡ ನೀವು ಹಾಕ್ಕೊಂಡು ರುಬ್ಕೊಳ್ಬೋದು ಎಷ್ಟು ಬೇಕೋ ಅಷ್ಟು. ಹಾಗಾಗಿ ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಮೆಣಸಿನ್ಕಾಯಿ ಅದು ಕೂಡ ಹುರಿದಿದ್ದಾಗಿದೆ. ಇವಾಗ ಧನಿಯಾ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಚಕ್ಕೆ ಲವಂಗ ಗಸಗಸೆ ಕಡಲೆ ಏನೂ ಹಾಕಿಲ್ಲ. ಅದೆಲ್ಲ ಕೂಡ ನೀವು ತೆಂಗಿನಕಾಯಿ ನೀವು ರುಬ್ಕೊಳ್ತೀರಲ್ವ ಆ ಟೈಮಲ್ಲಿ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಇವಾಗ ಧನಿಯಾ ಕೂಡ ಒಂದು ಮೂರಿಂದ ನಾಲ್ಕು ನಿಮಿಷ ಹುರ್ಕೊಂಡ್ರೆ ಸಾಕು. ಇದು ಕೂಡ ಕೈಯಿಂದ ಮುಟ್ಟಿದ್ರೆ ಸ್ವಲ್ಪ ಬಿಸಿ ತಾಗಬೇಕು. ಹಾಗೆ ತುಂಬ ಜಾಸ್ತಿನೂ ನಾವು ಇದನ್ನು ರೋಸ್ಟ್ ಮಾಡೋದು ಬೇಡ. ಆಲ್ರೆಡಿ ಬಿಸಿಲಲ್ಲಿ ಬೇರೆ ನಾವು ಚೆನ್ನಾಗಿ ಒಣಗಿಸಿರ್ತೀವಲ್ವ, ಹಾಗಾಗಿ ಧನಿಯಾನು ಕೂಡ ಇವಾಗ ಪಾತ್ರೆಗೆ ಹಾಕಿದ್ದೀನಿ. ನಂತರ ಇವಾಗ ಕಡಲೆಕಾಳು ಕೂಡ ಇವಾಗ ಚೆನ್ನಾಗಿ ನಾವು ಇದನ್ನು ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ಕೂಡ ಅಷ್ಟೇನೆ ಲೋ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲೇ ಕೈ ಬಿಡದೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವು ಇದನ್ನು ಚೆನ್ನಾಗಿ ಹುರಿಬೇಕು, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬರುತ್ತೆ. ಇವಾಗ ನೋಡಿ, ಕಡಲೆಕಾಳು ಕೂಡ ಇವಾಗ ಫ್ರೈ ಆಗಿದೆ. ಅದನ್ನು ಕೂಡ ಇವಾಗ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಮೆಂತ್ಯ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಆಗಲಿ ಹಾಗೆಯೇ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಆಗಲಿ ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಬ್ಯಾಡ್ಗಿ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಹಾಗೆಯೇ ತುಂಬ ಸಿಂಪಲ್ಲಾಗಿ ನೀವು ಇದನ್ನು ನೋಡಿಕೊಂಡು ಮಾಡ್ಕೊಳ್ಬೋದು ನೀವು. ಇವಾಗ ಮೆಂತ್ಯನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಸ್ಟ್ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕು. ನಂತರ ಇದಕ್ಕೆ ಇವಾಗ ಅರಿಶಿನದ ಕೊಂಬನ್ನು ನೋಡಿ ನಾನು ಈ ಥರ ಕುಟ್ಬಿಟ್ಟು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಅಂದರೆ ಒಳಗಡೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ವ, ಹಾಗಾಗಿ ಇವಾಗ ಅರಿಶಿನದ್ದು ಕೊಂಬನ್ನು ಇವಾಗ ಸೇರಿಸಿದ ನಂತರ ಜಸ್ಟ್ ನಾನು ಇದನ್ನು ಫ್ರೈ ಮಾಡಿ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಬಾಣಲಿ ಕೂಡ ಬಿಸಿ ಇರೋದ್ರಿಂದ ಈ ಬಿಸಿನಲ್ಲೇ ನಾವು ಇದನ್ನು ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಬಿಡ್ತಾ ಇದ್ದೀನಿ ನಾನು. ನೋಡಿ, ಸ್ಟವ್ ಕೂಡ ಆಫ್ ಮಾಡ್ಕೊಂಡಿದ್ದೀನಿ.
ಇವಾಗ ನೋಡಿ ಒಂದು ಹತ್ತು ನಿಮಿಷ ಆಗಿದೆ. ಅದನ್ನು ಕೂಡ ಇವಾಗ ನಾನು ತೆಗೆದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದಿಷ್ಟೇ ಇಷ್ಟು. ನೀವು ಬೇಕಾದರೆ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತೀನಿ ಅನ್ನೋದಾದರೆ ನೀವು ಮನೆಯಲ್ಲಿ ನೀವು ಮಿಕ್ಸಿ ಮಾಡಿಕೊಂಡು ಪೌಡರ್ ಮಾಡಿ ನೀವು ಎತ್ತಿಟ್ಕೊಳ್ಳಿ. ಅಂದರೆ ಸ್ವಲ್ಪ ಮಾಡ್ತೀನಿ ಅನ್ನೋರು. ನಾನಿಲ್ಲಿ ಒಂದು ಕೆ ಜಿ ಅಳತೆನಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನು ನಾನು ಮನೆಯಲ್ಲಿ ಮಿಕ್ಸಿ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಮಿಷಿನ್ಗಲ್ಲಿ ಹೋಗಿ ಇದನ್ನು ನಾನು ಪೌಡರ್ ಮಾಡ್ಕೊಂಡು ಬರ್ತೀನಿ. ಆವಾಗ ಹೇಗೆ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇದು ಕಂಪ್ಲೀಟು ತಣ್ಣಗಾಗಬೇಕು, ತುಂಬ ಬಿಸಿ ಬಿಸಿ ಇದ್ದಾಗಲೇ ಹಾಕ್ಸೋದಕ್ಕೆ ಹೋಗಬಾರ್ದು, ಆವಾಗ ಪುಡಿ ಬರೋದಿಲ್ಲ. ಹಾಗಾಗಿ ನೋಡಿ ಒಂದು ಸ್ವಲ್ಪ ಹೊತ್ತು ನಾವು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟರೆ ಆವಾಗ ಪೌಡರು ತುಂಬ ನೈಸಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಪುಡಿ ರೆಡಿಯಾಗಿದೆ. ನೋಡಿ ಎಷ್ಟು ಸಿಂಪಲ್ಲಾಗಿ ನಾವು ಮಾಡ್ಕೊಳ್ಬೋದು ಅಂತ. ಇದನ್ನು ನಾವು ಆದಷ್ಟು ಸ್ಟೀಲ್ ಬಾಕ್ಸಿಗೆ ಹಾಕಿ ನಾವು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಫ್ರೆಶ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಇದನ್ನು ಇವಾಗ ನಾನು ಸ್ಟೀಲ್ ಬಾಕ್ಸಿಗೆ ಇವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಕೂಡ ಮಟನ್ ಸಾಂಬಾರಾಗಲಿ, ಚಿಕನ್ ಸಾಂಬಾರಾಗಲಿ, ಮೀನು ಸಾಂಬಾರಾಗಲಿ, ಹಾಗೆ ನೀವು ಮೊಟ್ಟೆ ಸಾಂಬಾರಾಗಲಿ ಎಲ್ಲದಕ್ಕೂ ಕೂಡ ನೀವು ಇದನ್ನು ಬಳಸ್ಬೋದು. ನೀವು ಚಿಕನ್ ಸಾರು ಮಟನ್ ಸಾಂಬಾರು ಮಾಡಬೇಕಾದ್ರೆ ಚಕ್ಕೆ ಮತ್ತು ಲವಂಗನ ನಿಮ್ಗೆ ಎಷ್ಟು ಬೇಕೋ ಪ್ರಮಾಣದಲ್ಲಿ ಅರ್ಧ ಕೆ ಜಿಗಾಗಲಿ, ಒಂದು ಕೆ ಜಿಗಾಗಲಿ, ಎರಡು ಕೆ ಜಿಗಾಗಲಿ ನೀವು ಹಾಕ್ಕೊಂಡು ಮಾಡ್ಕೊಳ್ಬೋದು. ಗಸಗಸೆ ಮತ್ತು ಹುರ್ಗಡ್ಲೆ ಆಪ್ಷನಲ್ಲು, ಅದು ನಿಮಗೆ ಬಿಟ್ಟಿದ್ದು. ಇಷ್ಟ ಇದ್ದರೆ ನೀವು ಅದನ್ನು ಕೂಡ ಇಲ್ಲಿ ಸೇರಿಸಿ ಮಾಡ್ಬೋದು. ಬಟ್ ತುಂಬಾ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ತಾ ನೋಡ್ತಾ ಇದ್ದೀರಲ್ವ, ಈಗ ಬಾಕ್ಸಿಗೆ ಇವಾಗ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಬಾಕ್ಸಿಗೂ ಕೂಡ ಇದನ್ನು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಪುಡಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ನೀವು ನೋಡ್ತಾ ಇದ್ದೀರಾ. ನಿಮಗೆ ಇನ್ನೂ ಸ್ವಲ್ಪ ಕಲರ್ ಬೇಕು ಅಂದರೆ ಬ್ಯಾಡ್ಗಿನ ಇನ್ನೂ ಒಂದು ಸ್ವಲ್ಪ ಸೇರಿಸ್ಕೊಳ್ಬೋದು. ಅಥವಾ ಇದ್ರ ಜೊತೆಯಲ್ಲಿ ನನಗೆ ಸ್ವಲ್ಪ ಖಾರ ಬೇಕು ಅನ್ನೋದಾದರೆ
ನೀವು ಖಾರ ಮೆಣಸಿನ್ಕಾಯಿ ಅಂದರೆ ಮಣ್ಕಟ್ಟು ಬರುತ್ತೆ, ಅದನ್ನು ನೀವೊಂದು ನೂರು ಗ್ರಾಮ್ ಅಥವಾ ಐವತ್ತು ಗ್ರಾಮ್ ಇಲ್ಲಿ ಸೇರಿಸ್ಬಿಟ್ಟು ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ತುಂಬ ಸ್ಪೈಸಸ್ ಮಾಡ್ಕೊಂಡಿಲ್ಲ. ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ, ನಾನಿಲ್ಲಿ ತೋರಿಸಿರುವಂತಹ ಒಂದು ಕೆ ಜಿ ಪ್ರಮಾಣದಲ್ಲಿ ಎರಡು ಬಾಕ್ಸು ಫುಲ್ಲು ಮಸಾಲ ರೆಡಿ ಆಗಿದೆ. ನಾನು ಆಲ್ರೆಡಿ ನಾನ್ ವೆಜ್ ಪುಡಿನ ವೀಡಿಯೋನ ಹಾಕಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಗಸಗಸೆ ಅದನ್ನು ಕೂಡ ಸೇರಿಸಿ ಹೇಗೆ ಮಾಡ್ಕೊಳ್ಬೋದು ಅಂತ ಆ ವಿಡಿಯೋನ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಯಾವುದಾದ್ರೂ ಪರವಾಗಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಮಾಡ್ಕೊಳ್ಳಿ. ಹಾಗೆ ಧನ್ಯವಾದ ಸ್ನೇಹಿತರೆ ಈ ವಿಡಿಯೋ ನೋಡಿದ್ದಕ್ಕಾಗಿ.